ನಮಸ್ತೆ, seed therapy ಬ್ಯಾಕ್ ಪೇಯ್ನ್ಗೆ seed therapy. ಇದು ಕಿಡ್ನಿ ಏರಿಯಾ ಬರುತ್ತೆ. ಇಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ಕಲರ್ಸ್ ಬ್ಲ್ಯಾಕ್ ಕಲರ್ ಯೂಸ್ ಮಾಡ್ತೀವಿ. ಇದನ್ನು ಬೆಳಗ್ಗೆ ಟೈಮ್ ಹಾಕಿ ಸಾಧ್ಯವಾದರೆ ಕಲರು. ನೈಟು ಸೀಡ್ಸ್ ಥೆರಪಿ ಹಾಕ್ಬೋದು, seed therapy ಮಾಡ್ಕೋಬೋದು. ಇಲ್ಲ ನಿಮಗೆ ಮಾರ್ನಿಂಗ್ ಹಾಕೋಕೆ ಹಾಕಿಲ್ಲ ಅಂತಂದರೆ ನೈಟ್ ಹಾಕ್ಬಿಟ್ಟು ಸೀಡ್ಸು ಕಲರು ಎರಡು ಒಟ್ಟಿಗೆನೂ ಹಾಕ್ಬೋದು. ಇವತ್ತು ಹಾಕಿರೋ ಕಾಳನ್ನ ಮತ್ತೆ ನೀವು ರಿಪೀಟ್ ನೆಕ್ಸ್ಟ್ ಡೇ ಹಾಕಂಗಿಲ್ಲ. ಇದು ಟೆನ್ ಡೇಸು ಫಿಫ್ಟೀನ್ ಡೇಸ್ ನೀವು ರೆಗ್ಯುಲರಾಗಿ ಹಾಕ್ತಾ ಬರ್ಬೋದು. ಬ್ಯಾಕ್ ಪೇಯ್ನ್ ಕಮ್ಮಿ ಆಗೋವರೆಗೂ ಹಾಕಿ. ಇದು ಬಟಾಣಿ ಕಾಳು, ಒಣ ಬಟಾಣಿ ಕಾಳನ್ನ ಆ ಲೈನ್ ಏನಿದೆ ಬ್ಲ್ಯಾಕ್ ಲೈನ್ ಹಾಕಿದ್ದೀವಲ್ಲ, ಆ ಲೈನಿಗೆ ಫುಲ್ಲು ಸ್ಟಿಕ್ ಆಗೋ ಥರ ಟೇಪಲ್ಲಿ ಅಂಟಿಸ್ಬೇಕು. ಇದನ್ನು ನೈಟ್ ಫುಲ್ ಬಿಡಬೇಕಾಗುತ್ತೆ. ಕಲ್ ಈ seed therapy ಅಂತ ಮಾಡ್ತೀವಿ ನಾವು. ಇದು ನೈಟ್ ಬಿಡಬೇಕು. ಇದು ರಾಜ್ಮಾ ಕಾಳು. ಇದನ್ನು ಸೇಮ್ ಕಿಡ್ನಿ ಏರಿಯಾ ಬರುತ್ತಲ್ಲ, ಅಲ್ಲಿ ಕಲರ್ ಇದೆಯಲ್ಲ ಕಿಡ್ನಿ ಏರಿಯಾ ಶೇಪ್ಗೆ, ಅದೇ ಶೇಪಲ್ಲೇ ನೀವು ಆ ಸೀಡ್ಸ್ನ ಹಾಕಬೇಕು. ಡೈಲಿ ನೈಟ್ ಹಾಕಿ ಟೆನ್ ಡೇಸ್ ಆಗಲಿ ಫಿಫ್ಟೀನ್ ಡೇಸ್ ಆಗಲಿ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಡೈಲಿ ಹಾಕ್ತಾ ಬನ್ನಿ, ವಿತ್ ಕಲರ್ ಹಾಕಿ, ನಿಮಗೆ ರಿಸಲ್ಟು ಬ್ಯಾಕ್ ಪೇಯ್ನ್ ಕಮ್ಮಿ ಆಗ್ತಾ ಬರುತ್ತೆ. ಇದು ಕೆ ತ್ರೀ ಅಂತ acupressure ಪಾಯಿಂಟು. ಇದನ್ನು ಎರಡೂ ಕಾಲಲ್ಲೂ twenty twenty times one month two month pressure ಮಾಡಿ, ಕಮೆಂಟ್ ಮಾಡಿ ಏನು ಚೇಂಜಸ್ ಆಗಿದೆ ಅಂತ, ಲೈಕ್ ಮಾಡಿ. Thank you.